ಮಕ್ಕಳೇ, ವಾರದ ವಿಷಯ ಏನು? ಗೃಹ ಉಪಯೋಗಿ ವಸ್ತುಗಳು. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಏನು ಮಾಡೋಣ? ಒಂದು ಹಾಡು ಹೇಳ್ತೀನಿ, ಆ ಹಾಡು ನಾನು ಹೇಳ್ದಂಗೆ ಹೇಳಬೇಕು. ರೆಡಿನಾ? ರೈಟ್. ಅಮ್ಮ ಅಮ್ಮ ಬಾರೆ, ಕೊಡವನು ತಾರೆ. ಅಕ್ಕ ಅಕ್ಕ ಬಾರೆ, ಬಿಂದಿಗೆ ತಾರೆ. ತಂಗಿ ತಂಗಿ ಬಾರೆ, ತಂಗಿ ತಂಗಿ ಬಾರೆ, ಗಿಂಡಿಯ ತಾರೆ. ಅಣ್ಣ ಅಣ್ಣ ಬಾರೋ, ಮಿಳ್ಳಿಯ ತಾರೋ. ನಾನು ಬರುವೆ, ಬಿಂದಿಗೆ ತರುವೆ. ಎಲ್ಲರೂ ಸೇರಿ ತುಂಬಲು ನೀರನು, ತುಂಬಿತು ಹಂಡೆಯೋ ನಿಮಿಷದಲ್ಲಿ, ನಿಮಿಷದಲ್ಲಿ. ಹೆಂಗಿತ್ತು? ಚಪ್ಪಾಳೆ.